ನಮಸ್ಕಾರ ಎಲ್ಲರಿಗೂ, ನಾನು ಶೋಭಾ. ಆರೋಗ್ಯದ ಅಡುಗೆ ಮನೆಗೆ ಎಲ್ಲರಿಗೂ ಸ್ವಾಗತನ ಬಯಸ್ತಾ ಇವತ್ತು ಮಾಡ್ತಾ ಇರುವಂತಹ ರೆಸಿಪಿ ಪಂಚಾಮೃತ ಅಥವಾ ರಸಾಯನ. ಗಣೇಶ ಹಬ್ಬ ಹಾಗೆ ಗೌರಿ ಹಬ್ಬ ಹಾಗೆ ಯಾವುದೇ ಹಬ್ಬಗಳಲ್ಲಿ ನಾವು ಸ್ವೀಟ್ ಏನಾದರೂ ಮಾಡೋದಕ್ಕೆ ಸಮಯ ಇಲ್ಲ ಅನ್ನೋದಾದರೆ ಖಂಡಿತವಾಗ್ಲೂ ಒಂದು 2-3 ಥರ ಹಣ್ಣಲ್ಲಿ ನೀವು ಇದನ್ನು ಖಂಡಿತವಾಗ್ಲೂ ಒಂದು 2 ನಿಮಿಷದಲ್ಲಿ ತಯಾರಿನ ಮಾಡಿ ದೇವರಿಗೆ ನಾವು ನೈವೇದ್ಯ ಮಾಡೋದ್ರಿಂದ ದೇವರು ತೃಪ್ತನಾಗ್ತಾನೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇದರಲ್ಲಿ ಹಾಲು, ಸಕ್ಕರೆ, ತುಪ್ಪ ಹಾಗೆ ಹಣ್ಣು ಎಲ್ಲನೂ ಬಳಸಿ ಮಾಡಿರೋದ್ರಿಂದ ತುಂಬಾ ರುಚಿಕರವಾಗಿರುತ್ತೆ. ಅದಕ್ಕೇ ಈ ಒಂದು ಹೆಸರು ಬಂದಿರೋದು ಅಂತಲೇ ಹೇಳ್ಬೋದು. ಅಷ್ಟೇ ರುಚಿಯಾಗಿರುತ್ತೆ. ಆ ದೇವಸ್ಥಾನ ಶೈಲಿಯಲ್ಲಿ ಯಾವ ರೀತಿಯಲ್ಲಿ ನೀವು ತಿಂದಿರ್ತೀರಾ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಅದೇ ರುಚಿಯಲ್ಲಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ತುಪ್ಪ ಬಳಸ್ತಾ ಇದ್ದೀನಿ, ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆಯೇ ಶುದ್ಧವಾದಂತಹ ಜೇನುತುಪ್ಪ, ಹಾಗೆಯೇ ಹಾಲು ಒಂದು ಸ್ವಲ್ಪ 1 ಕಪ್ಪಷ್ಟು ತೊಗೊಂಡಿದ್ದೀನಿ. ನೀವಿಲ್ಲಿ ಪ್ರಮಾಣನ ಕಮ್ಮಿ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಮೊಸರು ಕೂಡ ಬಳಸ್ತಾ ಇದ್ದೀನಿ ಅರ್ಧ. ಹಾಲು 1 ಕಪ್ ತೊಗೊಂಡ್ರೆ ಮೊಸರು ಅರ್ಧ ಕಪ್ ತೊಗೊಳ್ಳಿ. ಹಾಗೆಯೇ ಸಕ್ಕರೆ ಒಂದು 2 ಟೇಬಲ್ ಸ್ಪೂನು. ಹಾಗೆಯೇ ನಾನಿಲ್ಲಿ 2 ಬಾಳೆಹಣ್ಣು ತೊಗೊಂಡಿದ್ದೀನಿ. ನಾನಿಲ್ಲಿ ಏಲಕ್ಕಿ ಬಾಳೆಹಣ್ಣ ಈ ಥರ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಪಚ್ಚ ಬಾಳೆಹಣ್ಣು ಕೂಡ ಬಳಸ್ಬೋದು. ನಂತರ ಆ್ಯಪಲ್ ಒಂದು ಮೀಡಿಯಮ್ ಸೈಜು, ಇದು ಆ್ಯಪಲ್ಲು ಕಟ್ ಮಾಡಿ ಒಂದು 10 ನಿಮಿಷನೂ ಆಗಿಲ್ಲ, ಅಷ್ಟು ಬೇಗ ಕಪ್ಪಾಗಿದೆ. ನಂತರ ನಾನಿಲ್ಲಿ ಸೀಬೆಹಣ್ಣು ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಗೋಡಂಬಿ ದ್ರಾಕ್ಷಿ ಸ್ವಲ್ಪ, ಕಾಯಿ ತುರಿ ಒಂದು 4ರಿಂದ 5 ಟೇಬಲ್ ಸ್ಪೂನು, ಹಾಗೆ ಒಣ ಖರ್ಜೂರ ಕೂಡ ನಾನಿಲ್ಲಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ದಾಳಿಂಬೆ ಕಾಳುಗಳು ಒಂದು 4ರಿಂದ 5 ಟೇಬಲ್ ಸ್ಪೂನು. ಮೊದಲನೇದಾಗಿ ಒಂದು ಬೌಲಿಗೆ ನಾನಿವಾಗ ಬಾಳೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಆ್ಯಪಲ್ಲು, ನಂತರ ಸೀಬೆಹಣ್ಣು. ನಿಮ್ಮಲ್ಲಿ ಬರೀ ಬಾಳೆಹಣ್ಣಿದ್ರೆ ಖಂಡಿತವಾಗ್ಲೂ ಬರೀ ಬಾಳೆಹಣ್ಣಲ್ಲೂ ಕೂಡ ಮಾಡ್ಕೊಳ್ಬೋದು. ಅಥವಾ ಸೀಬೆಹಣ್ಣಿಲ್ಲ ಅಂತ ಅಂದರೆ ನೀವು ಇದ್ರ ಬದಲಾಗಿ ದಾಳಿಂಬೆ ಹಣ್ಣುಗಳು ಕೂಡ ಬಳಸ್ಕೊಳ್ಬೋದು. ಯಾವುದಾದ್ರೂ ಒಂದು ಹಣ್ಣಿದ್ರೂ ನಡೆಯುತ್ತೆ. ನಂತರ ಇವಾಗ ಎಲ್ಲ ಹಣ್ಣುಗಳು ಸೇರಿಸಿದ ನಂತರ ಖರ್ಜೂರ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕೋದು ಕೂಡ ತುಂಬಾ ರುಚಿಯಾಗಿರುತ್ತೆ. ಅಥವಾ ನೀವಿಲ್ಲಿ ಕಾಯಿ ತುರಿ ಹಾಕೋದಕ್ಕಾಗಲ್ಲ, ಟೈಮ್ ಇಲ್ಲ ಅನ್ನೋದಾದರೆ ಖಂಡಿತ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಾಲು, ಹಾಗೆ ಮೊಸರು.
ನಂತರ ಸಕ್ಕರೆ. ನಾನಿಲ್ಲಿ ಜೇನುತುಪ್ಪನೂ ಬಳಸಿರೋದ್ರಿಂದ ಸಕ್ಕರೆ ಪ್ರಮಾಣನ ಕಡಿಮೆ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ತೋರಿಸಿರುವಂತಹ ಅಳತೆನಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಈ ರೀತಿಯಾಗಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ನಾನಿಲ್ಲಿ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ, 1 ಟೇಬಲ್ ಸ್ಪೂನಷ್ಟು. ನಂತರ ಕೊನೆಯದಾಗಿ ಇದೇ ಟೇಬಲ್ ಸ್ಪೂನಲ್ಲಿ 1 ಟೇಬಲ್ ಸ್ಪೂನು ಶುದ್ಧವಾದಂತಹ ಜೇನುತುಪ್ಪ. ನಾವು ಸಕ್ಕರೆ ಕೂಡ ಬಳಸಿರೋದ್ರಿಂದ ಜೇನುತುಪ್ಪ 1 ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಅಥವಾ ನೀವು ಇಲ್ಲಿ ಸಕ್ಕರೆ ಬದಲಾಗಿ ಕಲ್ ಸಕ್ಕರೆ ಕೂಡ ಇಲ್ಲಿ ಬಳಸ್ಕೊಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಸ್ನೇಹಿತರೆ, ದೇವಸ್ಥಾನದಲ್ಲಿ ಆ ಪ್ರಸಾದನ ನಾವು ತಿಂದೇ ಇರ್ತೀವಿ, ಅದೇ ರುಚಿನಲ್ಲಿ ಸೇಮ್ ಟು ಸೇಮ್ ಇರುತ್ತೆ, ಸ್ವಲ್ಪನೂ ಕೂಡ ವ್ಯತ್ಯಾಸ ಇರೋದಿಲ್ಲ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಹಾಗೆಯೇ ಸೇಮ್ ಟು ಸೇಮ್ ಬಂತ ದಯವಿಟ್ಟು ಕಮೆಂಟ್ ಮೂಲಕ ಅನಿಸಿಕೆನ ತಿಳಿಸಿ. ಇವಾಗ ನೋಡಿ, ನಾನು ಎಲ್ಲನೂ ಕೂಡ ಇವಾಗ ಮಿಕ್ಸ್ ಮಾಡಿದಾಗಿದೆ. ಹಾಗೆ ಹಾಲಿನ ಪ್ರಮಾಣ, ಮೊಸರಿನ ಪ್ರಮಾಣನ ನಾನಿಲ್ಲಿ ಏನು ತೋರಿಸಿದ್ದೀನಿ ಇಷ್ಟೇ ಬಳಸಿ. ಯಾಕೆಂದರೆ ಅರ್ಧ ಗಂಟೆ ಆದಮೇಲೆ ಸ್ವಲ್ಪ ಲೈಟಾಗಿ ನೀರು ಬಿಡುತ್ತೆ, ಹಾಗಾಗಿ ನೋಡಿ ಇಷ್ಟು ಸಾಕಾಗುತ್ತೆ. ನಿಜವಾಗ್ಲೂ ಇದನ್ನು ನಾವು ಪಂಚಾಮೃತ ಹಾಗೆ ರಸಾಯನ ಅಂತ ಏನು ಕರಿತೀವಿ ಅಂದರೆ ಅಮೃತಕ್ಕೆ ಸಮಾನ ಅಂತಲೇ ಹೇಳ್ಬೋದು, ಅಷ್ಟು ರುಚಿಕರವಾಗಿರುತ್ತೆ. ಹಾಗೆಯೇ ಆ ದೇವರಿಗೆ ನಮಗೆ ಟೈಮ್ ಇರೋದಿಲ್ಲ, ಏನಾದರೂ ನೈವೇದ್ಯ ಮಾಡಿ ಸಮರ್ಪಣೆ ಮಾಡಬೇಕು, ಸ್ವೀಟ್ಸ್ ಏನಾದರೂ ಮಾಡಬೇಕು, ಆ ಒಂದು ಟೈಮಲ್ಲಿ ಮಾಡೋದಕ್ಕೆ ಪುರ್ಸೊತ್ತು ಯಾರು ಇರೋದಿಲ್ವೋ ಅಂಥವ್ರಿಗೆ ಖಂಡಿತವಾಗ್ಲೂ ಈ ಒಂದು ಫ್ರೂಟ್ಸ್ಗಳನ್ನ ಬಳಸಿ ಸಿಂಪಲ್ಲಾಗಿ ಒಂದು 2ರಿಂದ 3 ನಿಮಿಷದಲ್ಲೇ ಇದನ್ನು ನೀವು ರೆಡಿ ಮಾಡಿ ದೇವರಿಗೆ ಸಮರ್ಪಣೆನ ಮಾಡ್ಬೋದು. ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೀವು ಕೂಡ ಮರಿದೇನೆ ಪಕ್ಕ ದೇವಸ್ಥಾನಗಳಲ್ಲಿ ಸಿಗುವಂತಹ ಈ ಒಂದು ಪಂಚಾಮೃತನ ಮನೆಯಲ್ಲೇ ನೀವು ಕೂಡ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ದಾಳಿಂಬೆ ಹಣ್ಣು ಇರಲೇಬೇಕು, ಹಾಗೆಯೇ ಆ್ಯಪಲ್ಲು ಸೀಬೆ ಹಣ್ಣು ಇರಲೇಬೇಕು ಅಂತ ಖಂಡಿತ ಇಲ್ಲ. ಕೇವಲ ಬಾಳೆಹಣ್ಣಿಂದ ಕೂಡ ಪಂಚಾಮೃತನ ಮಾಡಿ ನೀವು ಅಂದರೆ ಇದೇ ಒಂದು ವಿಧಾನದಲ್ಲಿ ಖಂಡಿತ ಟ್ರೈ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಸಹ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಅಡ್ವಾನ್ಸ್ ಆಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದ ಸ್ನೇಹಿತರೆ, ಇಲ್ಲಿ ತನಕ ವಿಡಿಯೋ ನೋಡಿರುವಂತಹ ಎಲ್ಲರಿಗೂ ಕೂಡ.